ನಾವು ಇಂಧನ ಸಚಿವರಿಗೆ ಕೊಡಕ್ ಬಂದೇವ್ ಸರ್. ಎದಕ್ಕಂತಂದ್ರೆ ರಾಜ್ಯದಲ್ಲಿ ಕರೆಂಟ್ ಕೊಡ್ತಾ ಇಲ್ಲ ಸರ್. ಮನಿ ಕಟ್ಟಿದ ಮನಿಗೆ ಆಗಲಿ, ಟೆಂಪರರಿ ತಗೊಳ್ಳೋದಾಗ್ಲಿ, ಪರ್ಮನೆಂಟ್ ತಗೊಳ್ಳೋದಾಗ್ಲಿ, ಇವೆಲ್ಲದಕ್ಕೂ. ಮಾನ್ಯ ಇಂಧನ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ನಾವು ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿ ಕೊಡಕ್ ಬಂದಿದ್ದೇವೆ. ವಿಷಯ ಇಷ್ಟೇ, ಸಾರ್ವಜನಿಕರಿಗೆ ವಿದ್ಯುತ್ ಸಂಪರ್ಕ ನೀಡುವಲ್ಲಿ ಕರ್ನಾಟಕ ಸರ್ಕಾರ ವಿಫಲವಾಗಿದ್ದು, ಒಂದು ವೇಳೆ ಇದೇ ರೀತಿ ಮುಂದುವರೆದರೆ ಸಾರ್ವಜನಿಕರು ಸೇರಿ ಜೈಲು ಭರೋ ಚಳವಳಿ ಕಾರ್ಯಕ್ರಮವನ್ನು ಹಾಗೆ ಹಮ್ಮಿಕೊಳ್ಳಲಾಗುವುದಂತೂ ನಾವು ಸರ್ಕಾರಕ್ಕೆ ಒಂದು ನಾವು ಎಚ್ಚರಿಕೆ ಕೊಡಕತ್ತೀವಿ. ಉಲ್ಲೇಖ ಏನಪ್ಪಾ ಅಂತಂದ್ರೆ, ಈ ಹಿಂದೆ ನಾವು 16-6-2025ರಂದು ಜಲನಗರದ ಬುದ್ಧ ವಿಹಾರದಿಂದ ಹೆಸ್ಕಾಂ ವಿಭಾಗೀಯ ಕಚೇರಿಯವರೆಗೆ ಪಾದಯಾತ್ರೆ ಮುಖಾಂತರ ಬಂದು ಮಾನ್ಯ ಇಂಧನ ಸಚಿವರ ಪ್ರತಿಕೃತಿ ದಹಿಸಿ ಮನವಿ ಸಲ್ಲಿಸಿದ್ದೀವಿ. ಆ ಮನವಿ ಸಲ್ಲಿಸಿದ್ರು ಸದಕ್ಕೆ ಇನ್ನುವರೆಗೆ ಅವ್ರು ಏನು ಆಕ್ಷನ್ ಇಲ್ಲ, ಒಂದು ಉತ್ತರನೂ ಇಲ್ಲ. ಆಮ್ಯಾಗ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ರೈತ ಭಾರತ ಪಕ್ಷ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ಹೊಸ ಮನೆ ಕಟ್ಟಲು, ಹೊಸ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಪಡೆಯಲು ಸುಪ್ರೀಂ ಕೋರ್ಟ್ 2024 ಡಿಸೆಂಬರ್ದಲ್ಲಿ ಆದೇಶ ಆಗಿತ್ತು ಸರ್ ಒಂದು. ಅದು ಎದಕ್ಕಾಗೈತಪ್ಪ ಅಂತಂದ್ರೆ, ಉತ್ತರ ಪ್ರದೇಶದಾಗ ಒಂದು MS building demolish ಮಾಡ್ಯಾರ. ಆ ಒಂದು ರೆಫರೆನ್ಸ್ ಇಟ್ಟುಕೊಂಡು ರಾಜ್ಯ ಸರ್ಕಾರದವರು ಏಪ್ರಿಲ್ 30, 2025ರಂದು KERC ಆಯೋಗ, ಇಂಧನ ಇಲಾಖೆ ಹಾಗೂ ನಗರಾಭಿವೃದ್ಧಿ ಇಲಾಖೆ ಸೇರಿ ಜಂಟಿಯಾಗಿ ಸಾರ್ವಜನಿಕರಿಗೆ ವಿದ್ಯುತ್ ಸಂಪರ್ಕ ನೀಡಬಾರದಂತ ಇದು ಕೊಡಬೇಕು, ವಿದ್ಯುತ್ ಸಂಪರ್ಕ ಕೊಡಬೇಕಪ್ಪ ಅಂತಂದ್ರೆ OC CC ಕೊಡಬೇಕು ಅಂತ ಹೇಳ್ತಾರೆ. ಇದನ್ನ ನೆಪ ಹೇಳ್ಕೊಂಡು ತೊಂದರೆ ಉಂಟು ಮಾಡುತ್ತಿದ್ದೀರಿ ಅಂತ ನಾ ಹೇಳ್ತೇವೆ. ಅದಕ್ಕೆ ಕೂಡಲೇ ಸಾರ್ವಜನಿಕರಿಗೆ ವಿದ್ಯುತ್ ಸಂಪರ್ಕ ಕೊಡುವ ವ್ಯವಸ್ಥೆ ಮಾಡ್ಬೇಕಂತ ನಾ ಇದು ಮಾಡ್ತೀನಿ ಸರ್ಕಾರಕ್ಕೆ. ರೈತರ ಟ್ರಾನ್ಸ್ಫಾರ್ಮರ್ ಫೀ ಅನ್ನು, ಅಂದ್ರೆ ಏನ, ರೈತರ ಹೊಲದಾಗ TCಗಳು ಕುಡಿಸಿರ್ತಾರೆ ಸರ್. ಆ TC ಕುಡಿಸಿದ್ದಕ್ಕ ಮೊದಲ 3600 ರೂಪಾಯಿ ಇತ್ತು. ಈ ಒಮ್ಮೆ ಏಕಾಏಕಿ ಏನ್ ಮಾಡಿದಾರಪ್ಪ ಅಂದ್ರೆ 10,600 ರೂಪಾಯಿ ಚಿಲ್ಲರ್ ಮಾಡಿದ್ದಾರೆ. ಅಂದ್ರೆ ಇದು ಮೂರು ಪಟ್ಟು ಜಾಸ್ತಿ ಮಾಡಿದ್ದಾರೆ. ಯಾರಿಗೆ ಹೇಳುದಿಲ್ಲ, ಕೇಳುದಿಲ್ಲ. ತಾವು ಏನ್ ಮಾಡ್ತಾರ, ತಮ್ಮದೇ ಕೆಲಸ ಆಗೈತಿ. ಅದಕ್ಕ ಮೊದಲು ಹೆಂಗಿತ್ತು ಹಂಗ್ ಮಾಡಬೇಕು. ಮಾಡಿ ಇಲ್ಲಪ್ಪ ಅಂದ್ರೆ ಈಗ ನಾವು ಮೊದಲು ನಾವು ಎಸ್ಟಿಮೇಟ್ ಕಾಸ್ಟಿಗೆ 10% ಕಟ್ತಿದ್ದೇವೆ ಸರ್ ಮೊದಲ ಡಿಪಾರ್ಟ್ಮೆಂಟ್ಗೆ. ಈಗ ಗೌರ್ಮೆಂಟ್ ಒಂದ್ ಏನೈತಿ, ಅದನ್ನ ಮನ್ನಾ ಮಾಡಿಬಿಟ್ಟು ಏನು ಫೀಸ್ ಕಟ್ಕೊಳ್ಳಾರ್ದ ಕನೆಕ್ಷನ್ ಕೊಡಕತ್ತಾರ. ಅದೇ ತರ ಇವರು ಮಾಡ್ಬೇಕಂತ ನಾನು ಒಂದು ಆಗ್ರಹ ಮಾಡ್ತೀನಿ. ಇಲ್ಲ ರಾಜ್ಯದ ತುಂಬಾ ಸ್ಮಾರ್ಟ್ ಮೀಟರ್ ಕೊಡಿಸ್ಬೇಕಂತ ಒಂದು ವಿಚಾರ ಮಾಡಕತ್ತಾರ KEB ಅವ್ರು ಸರ್. ಆಮ್ಯಾಗ ಸ್ಮಾರ್ಟ್ ಮೀಟರ್ ಕಿಮ್ಮತ್ ಎಷ್ಟೈತಪ್ಪ ಅಂದ್ರೆ ಸಿಂಗಲ್ ಫೇಸ್ ಮೀಟರ್ 5,000 ಚಿಲ್ಲರ್ ಬರ್ತದೆ. ಆ 5,000 ಚಿಲ್ಲರ್ ಗ್ರಾಹಕರಿಗೆ ಹೊರೆ ಆಗ್ತದೆ. ಯಾಕಂದ್ರೆ ಡಿಪಾಸಿಟ್ ಕಟ್ಟಿ ತಗೊಳ್ಳುವಂತ ಪರಿಸ್ಥಿತಿನ ಗ್ರಾಹಕರಿಗಿಲ್ಲ. ಅಂತಂದ್ರೆ ಬರೀ ಮೀಟರ್ ಕಾಸ್ಟ್ ನ 5,000 ರೂಪಾಯಿ ತಗೊಳಕತ್ತಾರ. ಆಮ್ಯಾಗ ಏಕಾಏಕಿ ಒಮ್ಮೆ ಜಾರಿ ಮಾಡ್ತಾರ. ಆ ಜಾರಿ ಮಾಡಬಾರ್ದು, ಜನವರಿಯಿಂದ ಜಾರಿ ಮಾಡ್ಬೇಕಂತ ಹೇಳಿ ನಾ ಒಂದು ಸರ್ಕಾರಕ್ಕೆ ಆಗ್ರಹ ಮಾಡಕತ್ತೀನಿ.
ಇಷ್ಟ ಹೇಳಿ ನಾವು ಇದ್ರ ಮುಖಾಂತರ ಮಾನ್ಯ ಇಂಧನ ಸಚಿವರಾಯ್ತು, ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ, ಮಾನ್ಯ ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ, ಮಾನ್ಯ ಅಧ್ಯಕ್ಷರು ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಇಂಧನ ಇಲಾಖೆ, ಎಲ್ಲ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಹುಬ್ಬಳ್ಳಿ ಕಂಪನಿಗಳು ಎಲ್ಲ ಅಂದ್ರೆ ಚೆಸ್ಕಾಂ ಕಂಪನಿಗಳು ಬರ್ತವೆ, ಅವರ ಸಾಹೇಬ್ರ ಮುಖಾಂತರ ಒಂದು ಮನವಿ ಕೊಡ್ಬೇಕಂತ ಇಷ್ಟು ನಾವು ಮನವಿ ಕೊಡಾಕತ್ತೀವಿ.
ಬರೋವ್ರೆ.
ಬರೀ.
ಸುರೇಶ.
ಹಾಗಾದ್ರೆ ಇಲ್ಲಿ ಅವ್ರ ಹಿಂದ್ಗಡೆ ಎಲ್ರು ಬರ್ರಿ.
ಮುಂದ್ ಬರೋ, ಮುಂದ್ ಬರೋ.
ಇಲ್ಲ, ಅಲ್ಲೇ ಅಲ್ಲೇ ಅಲ್ಲೇ.
ಸಣ್ಣವ್ರು.
ಇವತ್ ನಿಮ್ಗೆ ವಿದ್ಯುತ್ ಬೇಕು ಅಂತ ಹೋರಾಟ ಪ್ರಾರಂಭ ಮಾಡಿರಿ. ಈ ವಿದ್ಯುತ್ ಅನ್ನ ಯಾಕಂತಂದ್ರ ಏನ್ ಮನಿಗಳೇ ಕೊಡ್ತಾ ಇಲ್ಲ, ಹೊಲಕ್ ಕೊಡ್ತಾ ಇಲ್ಲ, ಎದಕ್ಕಂತ ಹೇಳ್ತೀರಾ?
ಇದು ಮನೆಗೆ ಕೊಡ್ತಾ ಇಲ್ರಿ, ಮನೆ ಕಟ್ಟಡ ಮಾಡಕ್ ಕೊಡ್ತಾ ಇಲ್ಲ, ಆಮ್ಯಾಗ ಕಟ್ಟಿದ ಮನೆಗಳಿಗೆ ಪರ್ಮನೆಂಟ್ ಕೊಡ್ತಾ ಇಲ್ಲ. ಆ ಒಂದು ಉದ್ದೇಶಕ್ಕೆ ನಾವು ಇಲ್ಲಿ ಹೋರಾಟ ಚಾಲು ಮಾಡಿದೀವಿ. ಲಾಸ್ಟ್ ಟೈಮ್ ಆಲ್ರೆಡಿ 16ನೇ ತಾರೀಕಿಗೆ ನಾವು ಮತ್ತೆ ಅಲ್ಲಿ ಜಲನಗರದ ಬುದ್ಧ ವಿಹಾರದಿಂದ ಸ್ಟಾರ್ಟ್ ಮಾಡಿ ಅಲ್ಲಿ ಇದು ಕೊಟ್ಟಿದ್ದೇವೆ.
ಏನ್ ಗುಂಡಾ ಪ್ಲಾಟ್ಗಳು ಕೊಡ್ತಾ ಇಲ್ಲ?
ಇಲ್ಲ, ಗುಂಟಾ ಪ್ಲಾಟ್ ಅಂತಲ್ರಿ, ಗುಂಟಾ ಪ್ಲಾಟ್ ಬರೋದಿಲ್ಲ, ಎನ್ಎ ಪ್ಲಾಟ್ ಸಿಗುದಿಲ್ಲ, ಎಲ್ಲದಕ್ಕೂ ಬಂದ್ ಮಾಡಿದಾರ ಸರ್ಕಾರ. ಆ ವಸ್ತಿ ಆ ಒಂದು ವಿಚಾರಕ್ಕ ಒಂದು ಸುಪ್ರೀಂ ಕೋರ್ಟ್ ಆದೇಶ ಆಗೈತೆ ಅಂತ ನೆಪ ಹೇಳ್ಬಿಟ್ಟು ಮಾಡಕತ್ತಾರ. ಆ ನೆಪ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ನಾವು ಇವ್ರು ಏನ್ರೆ ಒಂದು ಅಫಿಡವಿಟ್ ಸಲ್ಲಿಸಬೇಕಾಗಿತ್ತು, ಅಫಿಡವಿಟ್ ಸಲ್ಲಿಸಿಲ್ಲ.
ಇಲ್ಲಿ ನೀವು ಕೇಳ್ಬೇಕಿಲ್ರಿ ಯಾಕೆ ಬಂದ್ ಮಾಡ್ರಿ ಅಂತ?
ಎಲ್ಲ ಹೇಳಿದಾರೆ. ಹೇಳಿದ್ರೆ ಏನೈತಿ ಮೊನೊಪಾಲಿ ಐತಿ ನಿಮ್ಗೆ ಹೇಳ್ಬೇಕಂದ್ರೆ. ಏನ ಗೌರ್ಮೆಂಟ್ ಟಾಪ್ ಲೀಡರ್ಸ್ ಅದಾರಲ್ಲ, ಮಿನಿಸ್ಟರ್ಗಳು ಇವರೆಲ್ಲ NA ಲೇಔಟ್ಗಳು ಅದಾವು. NA ಲೇಔಟ್ಗಳಿಗೆ ಒಂದ್ ಸ್ವಲ್ಪ ಸೇಲ್ ಆಗ್ತಾ ಇಲ್ಲ, ಅದೊಂದ್ ಐತಿ. ಹಿಂಗಾಗಿ ಒಂದ್ ಸ್ವಲ್ಪ ಸಮಸ್ಯೆ ಅದಾವ ಅಂತ ಹೇಳ್ತಾರೆ.
ಇಲ್ರಿ, ಯಾಕಂತಂದ್ರ ಬಡವರು ಎನೆ ಪ್ಲಾಟ್ಗಳನ್ನ ತಗೊಳಕ್ ಆಗೋದಿಲ್ಲ, 40-50 ಲಕ್ಷ ರೂಪಾಯಿ ಕೊಟ್ಟು ಗುಂಡಾ ಪ್ಲಾಟ್ಗಳನ್ನ ತಗೋರ್ತಾರೆ. ಇದಕ್ಕಾಗಿ ಬಡವ್ರ ಸಲಾಮ್ದಿ ಆಗ್ತದ, ಬಡವ್ರು ತೊಂದರೆ ಕೊಡೋ ಸಲಾಮ್ದಿ ಸರ್ಕಾರ ಈ ತರ ಮಾಡ್ತಾರೆ.
ಈ ಸರ್ಕಾರ ಏನಿಲ್ರಿ, ಒಟ್ಟು ಎಲ್ಲರಿಗೂ ತೊಂದರೆ ಕೊಡೋದೈತಿ, ಬಡವರಾಗ್ಲಿ ಶ್ರೀಮಂತರಾಗ್ಲಿ. ಒಂದ್ ಕಡೆ ನಗರಾಭಿವೃದ್ಧಿ ಇಲಾಖೆಗೆ ಕೈ ಮಾಡಿ ತೋರಿಸ್ತಾರೆ. ಆ ನಗರಾಭಿವೃದ್ಧಿ ಇಲಾಖೆ ಅವ್ರು ಏನ್ ಮಾಡ್ತಾರೆ, ಅಲ್ಲಿ ಪರ್ಮಿಷನ್ ಕೊಡಕ್ ಪರ್ಮಿಷನ್ ಕೇಳಕ್ ಹೋದ್ರೆ ಪರ್ಮಿಷನ್ ಕೊಡುದಿಲ್ಲ. ಕೆಲವೊಂದು ಒಂದು ರಿಸ್ಟ್ರಿಕ್ಷನ್ ಏರಿಯಾ ಅದಾವ. ಈಗ ನಮ್ ಕೋಟೆಗೋಡೆ ಸುತ್ತಮುತ್ತ ಇಂತಿಷ್ಟು ಮೀಟರ್ ಕೊಡಬಾರ್ದು ಅನ್ನೋ ವಿಚಾರ ಅದಾವ, ಅಲ್ಲಿ ಕೊಡ್ತಾ ಇಲ್ಲ. ಮತ್ತ ಅವ್ರ ಕರೆಂಟ್ ತಗೊಳೋದ್ ಹೆಂಗ? ಇಂಥವೆಲ್ಲ ಸಮಸ್ಯೆಗಳು ಬಾಳ ಅದಾವು. ಇದು ಆದಷ್ಟು ಬೇಗನೆ ಒಂದು ಎಂಡ್ ಅಪ್ ಮಾಡ್ಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ.
ಈ ಮೊದಲು ಇದರ ಬದಲಾಗಿ ಏನ್ರಿ ಹೋರಾಟ ಮಾಡ್ರಿ ಏನ್ರಿ?
ಈಗ ಅಲ್ಲಿ 16ನೇ ತಾರೀಕಿಗೆ ಆ ಪ್ರತಿಕೃತಿ ಇದನ್ನ ಮಾಡಿ.
ಇಂದ ರೈತ ಭಾರತ ಪಕ್ಷ ಮಲ್ಲಿಕಾರ್ಜುನ್ ಕೆಗ್ನಾಳ್ ಅವರು ಏನಪ್ಪಾ ಅಂದ್ರ ಕರ್ನಾಟಕ ಸರ್ಕಾರದ ವಿರೋಧ ಏನು KEB ಅವರು ಏನ್ ಮಾಡ್ತಾ ಇದಾರೆ ಅಂದ್ರೆ ಶಾಶ್ವತವಾಗಿ ಮತ್ತು ತಾತ್ಕಾಲಿಕವಾಗಿ ಕರೆಂಟ್ ಒದಗಿಸ್ತಾ ಇಲ್ಲ. ಇದು ಎಲ್ಲಾ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ ಇದು. ಹಾಗಾಗಿ ನಾವು ಇಂಧನ ಸಚಿವರಾದಂತ KJ George ಅವರಿಗೆ ಇದನ್ನ ವಿರೋಧ ಮಾಡ್ತೀವಿ. ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಅವರಿಗೂ ನಾವು ಏನಪ್ಪಾ ಅಂತಂದ್ರ ಪ್ರೋತ್ಸಾಹ ಮತ್ತು ಅದಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಹಾಗೂ ನಮ್ಮ ಸಂಘಟನೆ ಅಂತ ನಾವು ಖಂಡನೆ ಮಾಡ್ತೀವಿ ವಿರೋಧವಾಗಿ. ಇನ್ನ ಮುಂದಿನ ದಿನಮಾನದಲ್ಲಿ ಇಂಧನಕ್ಕಾಗಿ ರೈತರಿಗೆ ಸ್ವಲ್ಪ ದೊಡ್ಡ ಸಮಸ್ಯೆ ಇದೆ ಅದಲ್ಲ. ಎಲ್ಲ ಕಾಂಟ್ರಾಕ್ಟ್ ಎಲ್ಲ ಕೂಡ್ಕೊಂಡು ಇದು ಹೋರಾಟ ಮಾಡ್ತಿದ್ರೆ ಆಕ್ಚುಲಿ ರೈತರ ಹೋರಾಟ ಇದು. ಮುಂದಿನ ದಿನಮಾನ ದೊಡ್ಡ ಮಟ್ಟಿಗೆ ಹುಬ್ಬಳ್ಳಿಯಲ್ಲಿ ಏನ್ ಹೇಳಿದ್ರು ನಮ್ಮ ಅಧ್ಯಕ್ಷರು, ಆ ಮಟ್ಟಿಗೆ ನಾವು ಅದಕ್ಕೆ ಸಪೋರ್ಟ್ ಆಗಿ ಮುಂದಿನ ದಿನಮಾನ ಸರ್ಕಾರ ಇದಕ್ಕೆ ಬೆಲೆ ಕೊಡದೇ ಇದ್ರೆ ಉಗ್ರವಾದಂತ ಒಂದು ಹೋರಾಟವನ್ನು ಬಿಜಾಪುರ ಜಿಲ್ಲೆಯಾದ್ಯಂತ ಮತ್ತು ಹುಬ್ಬಳ್ಳಿ ಎಲ್ಲಾ ಕಡೆನೂ ನಾವು ಹೋರಾಟ ಮಾಡ್ಬೇಕಾಗ್ತದೆ. ಇಷ್ಟು ಮುನ್ನೆಚ್ಚರಿಕೆಯಾಗಿ ಸರ್ಕಾರಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ. ಮುಖಾಂತರ ನಮ್ಮ DC ಅವರ ಮುಖಾಂತರ ಇಂಧನ ಸಚಿವರಿಗೆ ಇದೊಂದು ವರದಿ ಹೋಗಬೇಕು. ಹಾಗಾಗಿ ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಯುವ ಘಟಕ ಸಂಚಾಲಕನಾಗಿ ಹಾಗೂ ಬಿಜಾಪುರ ಜಿಲ್ಲೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಸಿದ್ದನಗೌಡ ಪಾಟೀಲ್ ಅಂತ. ಜೈ ಜವಾನ್, ಜೈ ಕಿಸಾನ್.
ಅಧ್ಯಕ್ಷರೇ, ನೀವು.
ಸರ್, ಮತ್ ಮುಂದಿನ ಹೋರಾಟ ಯಾವ ತರ ಇದೆ?
ಮುಂದಿನ ಹೋರಾಟ ಏನಿಲ್ರಿ, ನಾವು ಜೈಲ್ ಬರೋ ಕಾರ್ಯಕ್ರಮ ಚಾಲು ಮಾಡಿದೇವ್ರಿ. ದೀಪಾವಳಿ ನಂತರ ಏನಿಲ್ಲ, ನಾವು ಹುಬ್ಬಳ್ಳಿಗೆ ಸ್ಟಾರ್ಟ್ ಮಾಡ್ತೀವಿ. ಹುಬ್ಬಳ್ಳಿಯಾಗ ಏನ್ ಮಾಡ್ತೇವೆ, ಚೆನ್ನಮ್ಮ ಸರ್ಕಲ್ ಇಂದ ನಮ್ಮ ಹೆಸ್ಕಾಂ ಆಫೀಸ್ ಇದೆ ರೀ, ನಿಗಮ ಮಂಡಳಿ ಆಫೀಸ್. ಆ ಆಫೀಸ್ ಮಟ್ಟ ಅಲ್ಲಿ ಹೋಗಿ ಆಫೀಸ್ನಾಗ ಕುತ್ಕೊಂಡು ನಾವು ಜೈಲ್ ಬರೋ ಕಾರ್ಯಕ್ರಮ ಹಾಕ್ತೇವೆ ಸಾವಿರಾರು ಮಂದಿ ಜೊತೆ ತಗೊಂಡು.
ನಿಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ ಕೆಂಗನಾಳ್ ಅಧ್ಯಕ್ಷ, ರೈತ ಭಾರತ ಪಕ್ಷ ರಾಜ್ಯಾಧ್ಯಕ್ಷ.
ಸರ್, ಭೀಮರಾಜ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು.